ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಸುಮಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹತ್ತರಿಂದ ಹದಿನೈದು ಕ್ವೆಶನ್ಸ್ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಜನರಲ್ ಸೈನ್ಸ್ ಅನ್ನೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಈ ವಿಡಿಯೋದಲ್ಲಿ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಐದು ಪ್ರಶ್ನೋತ್ತರಗಳನ್ನು ನೀಡಿದ್ದೇನೆ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ದ್ವಿದಳ ಧಾನ್ಯವಾಗಿದೆ? ಫಸ್ಟ್ ಆಪ್ಷನ್ ರಾಗಿ, ಸೆಕೆಂಡ್ ಆಪ್ಷನ್ ಜೋಳ, ಥರ್ಡ್ ಆಪ್ಷನ್ ಬೇಳೆಕಾಳು, ಹಾಗೆ ಫೋರ್ತ್ ಆಪ್ಷನ್ ಭತ್ತ. ಬೇಳೆಕಾಳು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೋಡಿ, ಏಕದಳ ಸಸ್ಯಗಳು ಮತ್ತು ದ್ವಿದಳ ಸಸ್ಯಗಳನ್ನು ಹೇಗೆ ಐಡೆಂಟಿಫೈ ಮಾಡೋದು ಅನ್ನೋದಾದರೆ, ಅವುಗಳು ಹೊಂದಿರುವಂತಹ ನಿರ್ದಿಷ್ಟ ಗುಣಲಕ್ಷಣಗಳ ಆಧಾರದ ಮೇಲೆ ಎಲೆ, ಕಾಂಡ, ಬೇರು, ಹೂವು ಇವುಗಳ ಆಧಾರದ ಮೇಲೆ ನಾವು ಐಡೆಂಟಿಫೈ ಮಾಡ್ಬೋದು. ಏಕದಳ ಸಸ್ಯದ ಎಲೆಗಳು ನೀಳವಾಗಿ ಉದ್ದವಾಗಿ ಇರುತ್ತೆ. ರಾಗಿ ಮತ್ತು ಜೋಳದ ನಾವು ಗಿಡಗಳನ್ನು ಅಬ್ಸರ್ವ್ ಮಾಡಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಆ ದ್ವಿದಳ ಸಸ್ಯದ ಎಲೆಗಳು ವೃತ್ತಾಕಾರವಾಗಿದ್ದು ನಾಳಕುರ್ಚಗಳನ್ನು ಹೊಂದಿರುತ್ತೆ. ನಾಳಕುರ್ಚ ಅಂತ ಹೇಳಿದ್ರೆ ಎಲೆಗಳಲ್ಲಿರುವಂತಹ ಗೆರೆಗಳು. ಹಾಗೆ ಏಕ ಸ ಏಕದಳ ಸಸ್ಯದ ಎಲೆಗಳು ತೊಟ್ಟನ್ನು ಹೊಂದಿರೋದಿಲ್ಲ, ಬದಲಾಗಿ ಈ ಸಸ್ಯದ ಎಲೆಗಳು ಕಾಂಡಕ್ಕೆ ಅಂಟಿಕೊಂಡಂತೆ ಇರುತ್ತೆ. ದ್ವಿದಳ ಸಸ್ಯದ ಎಲೆಗಳು ತೊಟ್ಟನ್ನು ಒಳಗೊಂಡಿರುತ್ತೆ. ನೋಡಿ, ಏಕದಳ ಸಸ್ಯದ ಎಲೆಗಳ ತೊಟ್ಟನ್ನು ನಾವು ಕೀಳೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಜೋಳದ ಗಿಡವನ್ನು ತಗೊಂಡ್ರೆ ಅದರ ಎಲೆನ ನಾವು ಈಸಿಯಾಗಿ ಕೀಳೋಕೆ ಆಗಲ್ಲ. ನೆಕ್ಸ್ಟು, ಏಕದಳ ಸಸ್ಯದ ಹೂವಿನ ದಳಗಳು ಮೂರು ಅಥವಾ ಆರರ ಗುಣಿತದಲ್ಲಿ ಇರುತ್ತೆ. ಮೂರು, ಆರು, ಒಂಬತ್ತು ಈ ರೀತಿ ಹೂವಿನ ದಳಗಳು ಇರುತ್ತೆ. ಹಾಗೆ ದ್ವಿದಳ ಸಸ್ಯದ ಹೂವಿನ ದಳಗಳು ನಾಲ್ಕು ಅಥವಾ ಐದರ ಗುಣಿತದಲ್ಲಿ ಇರುತ್ತೆ. ಮತ್ತೆ ಏಕದಳ ಸಸ್ಯದ ಬೇರುಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಗೊಂಚಲುಗಳ ರೀತಿಯಲ್ಲಿ ಇರುತ್ತೆ. ಹಾಗೆ ದ್ವಿದಳ ಸಸ್ಯದ ಬೇರುಗಳು ನೀಳವಾಗಿ ಇರುತ್ತೆ. ನೀವು ಆರ್ಕಿಡ್ ಗಿಡವನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇದು ಏಕದಳ ಸಸ್ಯಕ್ಕೆ ಉದಾಹರಣೆಯಾಗಿರುತ್ತೆ, ಹೇಗೆ ಗೊಂಚಲುಗಳ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿ. ಆ, ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀವಿ. ಏಕದಳ ಸಸ್ಯ ಮತ್ತೆ ದ್ವಿದಳ ಸಸ್ಯಕ್ಕಿರುವಂತಹ ವ್ಯತ್ಯಾಸ, ಕಾಂಡ ಆಗಿರ್ಬೋದು, ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಹಾಗೆ ಬೇರುಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಆ, ಎರಡಕ್ಕೂ ಕೂಡ ಏನ್ ವ್ಯತ್ಯಾಸ ಇದೆ ಅಂತ ಹೇಳಿ. ಹಾಗಾದ್ರೆ ಸೆಕೆಂಡ್ ಒನ್ಗೆ ಹೋಗೋಣ. ಕಾರ್ಬೋಹೈಡ್ರೇಟ್ ಇವುಗಳಿಂದ ಮಾಡಲ್ಪಟ್ಟಿದೆ. ಇಂಗಾಲ, ಜಲಜನಕ, ಆಮ್ಲಜನಕ ಫಸ್ಟ್ ಆಪ್ಷನ್, ಹಾಗೆ ಸೆಕೆಂಡ್ ಆಪ್ಷನ್ ಸಾರಜನಕ, ಜಲಜನಕ, ಇಂಗಾಲ, ಹಾಗೆ ಥರ್ಡ್ ಆಪ್ಷನ್ ಆಮ್ಲಜನಕ, ಸಾರಜನಕ, ಜಲಜನಕ, ಹಾಗೆ ಡಿ ಆಪ್ಷನ್ ಮೇಲಿನ ಯಾವುದೂ ಅಲ್ಲ. ಫಸ್ಟ್ ಒನ್ನು ಸರಿಯಾದಂತಹ ಆನ್ಸರ್ ಆಗಿರುತ್ತೆ, ಇಂಗಾಲ, ಜಲಜನಕ ಮತ್ತು ಆಮ್ಲಜನಕ.
ಹಾಗಾದ್ರೆ ಕಾರ್ಬೋಹೈಡ್ರೇಟ್ ಅಂದ್ರೆ ಏನು, ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಕಾರ್ಬೋಹೈಡ್ರೇಟ್ಗಳನ್ನು ನಾವು ಶರ್ಕರ ಪಿಷ್ಟಗಳು ಅಂತ ಹೇಳಿ ಕರಿತೀವಿ. ಇವು ಆಹಾರದ ಪ್ರಮುಖ ಘಟಕಗಳಾಗಿದ್ದು ನಮ್ಮ ದೇಹಕ್ಕೆ ಶಕ್ತಿಯನ್ನ ನೀಡುತ್ತೆ. ಕಾರ್ಬೋಹೈಡ್ರೇಟ್ಗಳಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ ಎಷ್ಟಿರುತ್ತೆ ಅನ್ನೋದಾದ್ರೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪ್ರಮಾಣ ಟೂ is to one ಆಗಿರುತ್ತೆ. ಹಾಗೆ ಒಂದು ಗ್ರಾಂನಷ್ಟು ಕಾರ್ಬೋಹೈಡ್ರೇಟನ್ನು ಸಂಪೂರ್ಣವಾಗಿ ದಹಿಸಿದಾಗ ಬಿಡುಗಡೆಯಾಗುವಂತಹ ಶಕ್ತಿಯ ಪ್ರಮಾಣ one is to seven K G ಆಗಿರುತ್ತೆ. ಇದಿಷ್ಟು ಕೂಡ ಕಾರ್ಬೋಹೈಡ್ರೇಟ್ ಬಗ್ಗೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಥರ್ಡ್ ಒನ್, ಆಮ್ಲ ಮಳೆಗೆ ಕಾರಣ. ಆಮ್ಲ ಮಳೆಗೆ ಏನು ಕಾರಣ? ನೈಟ್ರಿಕ್ ಆಸಿಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಫಸ್ಟ್ ಆಪ್ಷನ್, ಹಾಗೆ ಸೆಕೆಂಡ್ ಆಪ್ಷನ್ ಇಂಗಾಲದ ಡೈಆಕ್ಸೈಡ್ ಮತ್ತು sulphur dioxide, third option A ಮತ್ತು ಬಿ ಎರಡು ಸರಿ ಅಂತ ಇದೆ, ಫೋರ್ತ್ ಒನ್ ಎ ಮತ್ತು ಬಿ ಎರಡು ತಪ್ಪು. ನೈಟ್ರಿಕ್ ಆಸಿಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಪಳೆಯುಳಿಕೆ ಇಂಧನಗಳನ್ನು ಸುಡುವಾಗ ಇದು ಹೆಚ್ಚಿನ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಅನ್ನು ನೀರಿನ ಅಣುಗಳೊಂದಿಗೆ ಸೇರಿ ಸಲ್ಫ್ಯೂರಿಕ್ ಮತ್ತು ನೈಟ್ರಿಕ್ ಆಮ್ಲವನ್ನು ರೂಪಿಸಲು ಆಮ್ಲ ಮಳೆ ಉಂಟಾಗುತ್ತೆ. ಆಮ್ಲ ಮಳೆಯಿಂದ ನಮಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂದರೆ ಸಸ್ಯ, ಜಲಚರ ಜೀವಿಗಳು, ಪ್ರಾಣಿಗಳು, ಕಲ್ಲಿನ ಕಟ್ಟಡಗಳು ಹಾಗೆ ಕಬ್ಬಿಣದ ತುಕ್ಕು ಹಿಡಿಯುವಿಕೆಗೆ ಕಾರಣ ಆಗುತ್ತೆ. ಮತ್ತೆ ಮಾನವನ ಮೇಲೂ ಕೂಡ ಇದು ಪರಿಣಾಮವನ್ನ ಬೀರುತ್ತೆ. ಹಾಗಾದ್ರೆ ಆಮ್ಲ ಮಳೆಯನ್ನ ಹೇಗೆ ನಾವು ತಡೆಗಟ್ಟೋದು ಅಂತ ಹೇಳಿದ್ರೆ, ಹೇಗೆ ತಡೆಗಟ್ಟಬಹುದು? ಆಮ್ಲ ಮಳೆಯನ್ನ ಕಡಿಮೆ ಮಾಡಲು ಸೌರ ಮತ್ತೆ ಪವನ ಶಕ್ತಿಯಂತಹ ಪರ್ಯಾಯ ಶಕ್ತಿ ಮೂಲಗಳನ್ನ ಬಳಸಬೇಕು ಅಂತ ಹೇಳಿದ್ರೆ, ನವೀಕರಿಸಬಹುದಾದಂತಹ ಶಕ್ತಿಯ ಮೂಲಗಳನ್ನ ಬಳಸುವುದರಿಂದ ಆಮ್ಲ ಮಳೆಯನ್ನ ನಾವು ಕಡಿಮೆ ಮಾಡಬಹುದು. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಫೋರ್ತ್ ಒನ್, ಈ ಕೆಳಗಿನವುಗಳಲ್ಲಿ ಕ್ಯಾನ್ಸರ್ ರೋಗ ಉಂಟು ಮಾಡುವ ವಿಷಕಾರಿ ರಾಸಾಯನಿಕ. First one washing soda and second option baking soda, ಹಾಗೆ ಥರ್ಡ್ ಒನ್ ಮೆಟಾನಿಲ್ ಹಳದಿ, ಹಾಗೆ ಡಿ ಆಪ್ಷನ್ ಟಾಲ್ಕಮ್ ಪುಡಿ. ಮೆಟಾನಿಲ್ ಹಳದಿ ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಹಾಗಾದ್ರೆ ಮೆಟಾನಿಲ್ ಹಳದಿ ಅಂದ್ರೆ ಏನು ಅಂತ ನೋಡೋಣ. ಮೆಟಾನಿಲ್ ಹಳದಿ ಎನ್ನುವುದು ಕೋಲ್ಟಾರ್ ಬಣ್ಣವನ್ನು ಹೊಂದಿರುವಂತಹ ಒಂದು ವಿಷಕಾರಿ ರಾಸಾಯನಿಕ. ಇದನ್ನು ನಾವು ಎಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಬೇಳೆಕಾಳು, ಅರಿಶಿಣ ಪುಡಿ, ಕೆಲವೊಂದು ಸಿಹಿ ತಿಂಡಿಗಳಲ್ಲಿ ಇದನ್ನ ಬೆರೆಸಿರ್ತಾರೆ. ಈ ರೀತಿ ವಸ್ತುಗಳು ಮೂಲಕ ಮೆಟಾನಿಲ್ ಹಳದಿ ನಮ್ಮ ದೇಹವನ್ನು ಸೇರೋದ್ರಿಂದ ಕ್ಯಾನ್ಸರ್ ಉಂಟಾಗುತ್ತದೆ. Next one question, last one, ಕುಂಡಗಳಲ್ಲಿ ಕುಬ್ಜ ಸಸ್ಯಗಳನ್ನು ಬೆಳೆಯುವ ಪದ್ಧತಿಗೆ ಹೀಗೆನ್ನುವರು. First option budding and second option bonsai, ಹಾಗೆ ಥರ್ಡ್ ಆಪ್ಷನ್ ಹೈಡ್ರೋಪೋನಿಕ್ಸ್, ಹಾಗೆ ಲಾಸ್ಟ್ ಆಪ್ಷನ್ ತಾರಸಿ ವಿಧಾನ. ಬೋನ್ಸಾಯಿ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ. ಹಾಗಾದ್ರೆ ಬೋನ್ಸಾಯಿ ಅಂದ್ರೇನು ಅಂತ ನೋಡೋಣ.
ಬೋನ್ಸಾಯಿ ಎಂದರೆ ಜಪಾನಿ ಭಾಷೆಯಲ್ಲಿ ಟ್ರೇನಲ್ಲಿ ಬೆಳೆಸುವುದು ಎಂದರ್ಥ. ಅಂದರೆ ಸಣ್ಣ ಸಣ್ಣ ಸಸ್ಯ ಕುಂಡಗಳಲ್ಲಿ ದೊಡ್ಡ ದೊಡ್ಡ ಮರಗಳ ಕುಬ್ಜ ಪ್ರತಿರೂಪವನ್ನು ಬೆಳೆಸುವುದು. ಈ ಒಂದು ಕಲೆಗೆ ನಾವು ಬೋನ್ಸಾಯಿ ಅಂತ ಹೇಳ್ತೀವಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಎಸ್ ಎಸ್ ಎಲ್ ಸಿ ಮಾಡೋದನ್ನು ಮರಿಬೇಡಿ. ಎಸ್ ಎಸ್ ಎಲ್ ಸಿ ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.